ನಮಗೆ ಗಡ್ಡೆ ಗೆಣಸುಗಳನ್ನೆಲ್ಲ ಸಸಿ ಮಾಡಲಿಕ್ಕೆ ಇರ್ತದೆ, ನೆಡಲಿಕ್ಕೆಲ್ಲ ಅಲ್ವಾ. ನಾವು ಸುವರ್ಣ ಮತ್ತು ಫ್ರೆಂಡ್ಸ್, ಇವತ್ತು ನೋಡಿ ಮಳೆ ಮೋಡ ಫುಲ್ಲು ಸಣ್ಣಕ್ಕೆ ಜಿನುಗ್ತಾ ಉಂಟು ನೋಡಿ. ಈಗ ಏಪ್ರಿಲಲ್ಲೇ ಮಳೆಗಾಲ ಶುರುವಾಗಿದೆ. ಮೊದಲೆಲ್ಲ ಅಂದರೆ ಎಷ್ಟೋ ವರ್ಷದ ಹಿಂದೆಲ್ಲ ಏಪ್ರಿಲ್ ಮೇ ತಿಂಗಳಿಂದನೇ ಮಳೆಗಾಲ ಶುರುವಾಗ್ತಿತ್ತು. ಈಗೆಲ್ಲ ಜೂನ್ ಜುಲೈಯಿಂದ ಸ್ಟಾರ್ಟ್ ಆಗ್ತಿತ್ತು. ಹಾಗೆ ಮೊದಲಿನ ಕಾಲನೇ ಬರ್ತಾ ಉಂಟಾ ಅಂತ ನೋಡಿ. ಕಾರು ಮೋಡ, ಗುಡುಗು ಮಿಂಚು. ಅವತ್ತು ಭಯಂಕರ ಗಾಳಿ ಇತ್ತು, ಇವತ್ತು ಗುಡುಗು ಮಿಂಚು ಫುಲ್ ಮೋಡ ನೋಡಿ. ಯಾವ ಊರಲ್ಲಿ ಇನ್ನೂ ಎಷ್ಟು ಮಳೆ ಹೋಯ್ತಿದೆಯೇನೋ, ನಮ್ಮೂರಲ್ಲಿ ಮಾತ್ರ ಜಿನುಗ್ತಾ ಉಂಟು. ಇನ್ನು ಗುಡುಗಿನ ಶಬ್ದಕ್ಕೆಲ್ಲ ಸಿಂಗಾರಿ ಎಲ್ಲ ಕೂಗ್ತಾ ಇದ್ದಾರೆ ನೋಡಿ. ಅಷ್ಟು ಮೋಡ ಫುಲ್ ಕತ್ಲು ಕತ್ಲು ಬಿಟ್ಟಿದೆ ನೋಡಿ. ಫ್ರೆಂಡ್ಸ್, ಗಿಡಗಳಿಗೆಲ್ಲ ಖುಷಿಯೆಲ್ಲ ಮಳೆ ಬರ್ತಾ ಇದೆ ಅಂತ ನೋಡಿ. ಇನ್ನು ಮನುಷ್ಯರಿಗೆಲ್ಲ ಕೆಲಸ ಆಗಲಿಲ್ಲ, ಕಟ್ಟಿಗೆ ಆಗಲಿಲ್ಲ, ದರ್ಕಾಗಲಿಲ್ಲ ಅಂತ ಚಿಂತೆ. ಗಿಡಗಳಿಗೆಲ್ಲ ಭಾರಿ ಖುಷಿ, ಮಳೆ ಆಯಿತು, ನನಗೆ ಕುಡಿಲಿಕ್ಕೆ ನೀರು ಸಿಕ್ತು ಅಂತ ಅಲ್ಲ. ನೋಡಿ, ನಮ್ಮೂರಲ್ಲಿ ಮಳೆಗಾಲ ಶುರು ಆಗೇ ಬಿಡ್ತು ಏಪ್ರಿಲಲ್ಲಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಸೊ ಫ್ರೆಂಡ್ಸ್, ಇವತ್ತೊಂದು ಹೊಸ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಈಗ ಚಹಾ ಎಲ್ಲ ಕುಡ್ದಾಯಿತು. ಹಾಗೆ ಬೆಳಿಗ್ಗೆದು ತೋಟದ ರೌಂಡೆಲ್ಲ ಹಾಕಿ ಆಯಿತು. ಆಮೇಲೆ ಜಟ್ಟನ್ನೆಲ್ಲ ಚೇಂಜ್ ಮಾಡಲಿಕ್ಕಿತ್ತು. ಸೊ ಚೇಂಜ್ ಮಾಡಿ ಈಗ ಮಷಿನನ್ನು ಮತ್ತೆ ಚಾಲು ಮಾಡೋದು. ನಾನು ಮಷೀನನ್ನು ಆಫ್ ಮಾಡಿಕೊಂಡೆ ಜೆಟ್ಟನ್ನು ಚೇಂಜ್ ಮಾಡೋದು, ಏಕೆಂತಂದರೆ ಇಲ್ಲಾಂತಂದರೆ ಮೈ ಒದ್ದೆ ಆಗಿಬಿಡ್ತದೆ. ಹಾಗಾಗಿ ಅಮ್ಮ ಮತ್ತು ತಾತ ಎಲ್ಲ ಬಂದರೆ ಹಾಗೆ ಚೇಂಜ್ ಮಾಡಿದ್ರು ಓಡೋಗಿ. ಹಾಗೆ ನಾನು ಹಾಗೆ ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಓಡೋಗಿ ಅಲ್ಲಿ ಮತ್ತೆ ಬಿದ್ದು ಕಾಲಿಗೆ ಏಟು ಮಾಡ್ಕೊಳ್ಳೋದು ಇದು ಯಾರಿಗೆ ಬೇಕು ಅಲ್ವಾ. ಹಾಗಾಗಿ ಒಂದು ಸುತ್ತು ನಡ್ಕೊಂಡು ಬರೋದಾದರೂ ಅಡ್ಡಿಲ್ಲ ಅಂತ ಅಂದ್ಬಿಟ್ಟು ಮಷೀನನ್ನು ಆಫ್ ಮಾಡಿಕೊಂಡೆ ಚಾಲು ಮಾಡೋದು. ಮಷೀನನ್ನು ಆಫ್ ಮಾಡಿಕೊಂಡೆ, ಸಾರಿ ಫ್ರೆಂಡ್ಸ್, ಜೆಟ್ಟನ್ನು ಚೇಂಜ್ ಮಾಡೋದು. ಈಗ ಆಫ್ ಮಾಡಿಬಿಟ್ಟು ಮನೆಗೆ ಹೋಗೋದು. ಮತ್ತು ಕರೆಂಟ್ ಹೋದರೆ ಮತ್ತೆ ಬಂದು ಮತ್ತೆ ಚಾಲು ಮಾಡಬೇಕು. ಇಲ್ಲಾಂತಂದರೆ ಒಂದು ಮುಕ್ಕಾಲು ಗಂಟೆ ಬಿಟ್ಟು ಜೆಟ್ಟನ್ನು ಚೇಂಜ್ ಮಾಡಲಿಕ್ಕೆ ಬರೋದು. ಸೊ ಹೀಗೆ ಇನ್ನು ಸಿಂಗರಿಗೆಲ್ಲ ಕಚ್ಕೊಡ್ಲಿಕ್ಕೆ ಹೋಗಬೇಕೀಗ. ಎಲ್ಲ ಬರ್ತಾ ಇರೋದ್ರಿಂದ ಹೊಳೆಯಲ್ಲೆಲ್ಲ ನೀರುಂಟು ನಮಗೆ. ತೋಟಕ್ಕೆಲ್ಲ ಈಗ ನೀರಿಗೆಲ್ಲ ಏನು ಬರಗಾಲ ಇಲ್ಲ. ಸೊ ಹೊಳೆಯಲ್ಲೆಲ್ಲ ಫುಲ್ ನೀರಿದೆ.
ಹೋಗುದಿಲ್ಲ.
ಹಾಂ, ಸಾಕೆ ಸಾಕಾಯ್ತದೆ.
ಹೋಗುದಿಲ್ಲ.
ತಿರ್ಗೆ ತಿರ್ಗೋ ತಿರ್ಗೆ ಬಾ, ಈಗ ಬಾ, ಈಗ ಬಾ, ಈಗ ಬಾ, ಹೀಗರೆ ತಿರ್ಗೋ ಬಾ.
ಆಯ್ತಿತ್ತು.
ನೀರು ಕುಡೀತದೆ, ಅದು ಕುಡೀತದೆ ನೀರು. ತಡದ ತಿರ್ಸ್ತೆ.
ಬದಲಾಗೋಯ್ತು.
ನೀರು ಕುಡಿಯೋದು. ಇದು ಫ್ರೆಂಡ್ಸ್ ನೋಡಿ, ಪೇಟೆಯಿಂದ ತಂದಿರುವಂಥ ಒಂದು ಸಣ್ಣದ ಬುಡದವನ್ನು ನೆಟ್ಟಿದ್ದು ಹರಿವೆ ಗಿಡ. ಸೊ ಈಗ ನೋಡಿ ಇದು ಎಷ್ಟು ದೊಡ್ಡಾಗಿದೆ ಅಂತ. ಹಾಗೆ ಬೀಜ ಕೂಡ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಇದು. ಸೊ ಇದು ನಾಟಿ ತಳಿ ಅಲ್ಲ ಹರಿವೆ, ಹೈಬ್ರಿಡು. ಹಾಗಾಗಿ ಇದು ಇಷ್ಟು ದೊಡ್ಡ ಆಯಿತು. ಸೊ ಇನ್ನು ನೆಕ್ಸ್ಟ್ ಇಯರ್ ಹೈಬ್ರಿಡ್ ಹರಿವೆ ನಮ್ಮ ಮನೆಯಲ್ಲಿ ಆಗ್ತದೆ ನೋಡಿ. ಫುಲ್ ಬೀಜ ಆಗಲಿಕ್ಕಾಗಿದೆ ಇದು. ಹಾಗೆ ಇದು ಒಂದು ಗಿಡ ನೆಟ್ಕೊಂಡ್ರೆ ಒಂದು ಮನೆಗೆ ಒಂದು ಸರಿ ಅಡುಗೆ ಮಾಡಲಿಕ್ಕೆ ಆಗ್ತದೆ, ಅಷ್ಟು ಆಗ್ತದೆ ನೋಡಿ. ತುಂಬ ಚೆನ್ನಾಗಾಗಿದೆ. ಯಾವುದೇ ರೋಗ ಆಗಲಿ ಎಂಥದ್ದು ಕೂಡ ಬಂದಿಲ್ಲ. ಅಷ್ಟು ಹೆಲ್ದಿ ಎಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ನೋಡಿ ಫ್ರೆಂಡ್ಸ್, ಸದ್ಯ ಅಷ್ಟೇ ಟೈಯರಲ್ಲಿ ಹಾಕಿರೋದು, ನಿಮಗೆ ನೆನಪುಂಟ? ಹಾಕಿ ಒಂದು 15 ದಿನ ಆಯ್ತೇನ ಅಷ್ಟೇ. ಇವಾಗಲೇ ನೋಡಿ ಎಷ್ಟು ಬುಷಿಯಾಗಿ ಫ್ಲವರಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇದರಲ್ಲೆಲ್ಲ ನಾನು ಮಿಕ್ಸ್ ಕಲರ್ ಹಾಕಿದ್ದು. ಇದು ನೋಡಿ ಒಂದೊಂದು ರೋಸ್ ಥರ ಆಗಿದೆ, ಅಷ್ಟಷ್ಟು ದೊಡ್ಡದಾಗಿ ನೋಡಿ, ನಿಮಗೆ ಕಾಣಿಸ್ತಾ ಉಂಟಾ ನೋಡಿ. ಇದರಲ್ಲೆಲ್ಲ ಮಿಕ್ಸ್ ಕಲರ್ ಇರೋದು. ಸೊ ತುಂಬ ಚೆಂದಾಗಿದೆ ಇದು ಮಾತ್ರ. ನೋಡಿ, ಟೈಯರಿನ ಮೇಲ್ಭಾಗದಲ್ಲಿ ಹಾಕಿದ್ದು ವೇಸ್ಟ್ ಆಗ್ತದೆ ಅಂತ. ಸೊ ಇದು ಒಳ್ಳೆಯಾಗಿದೆ ನೋಡಿ.
ಫ್ರೆಂಡ್ಸ್, ಇವತ್ತೊಂದು ಸ್ಮಾಲ್ ಸಜೆಷನ್ ನಿಮಗೆ ಆಯಿತಾ. ನಮಗೆ ಗಡ್ಡೆ ಗೆಣಸುಗಳನ್ನೆಲ್ಲ ಸಸಿ ಮಾಡಲಿಕ್ಕೆ ಇರ್ತದೆ, ನೆಡಲಿಕ್ಕೆಲ್ಲ ಅಲ್ವಾ. ನಾವು ಸುವರ್ಣ ಗಡ್ಡೆ ಆಗಲಿ, ಮತ್ತು ಎಂಥದ್ದು ಹೇಳಿ ಕೆಸುವಿನ ಗಡ್ಡೆ ಆಗಲಿ, ಹೀಗೆ ಬೇರೆ ಬೇರೆ ರೀತಿಯ ಗಡ್ಡೆಗಳನ್ನೆಲ್ಲ ನೆಟ್ಟು ಗಿಡ ಮಾಡ್ತಾ ಇರ್ತೀವಿ. ಹಾಗೆಯೇ ಗಡ್ಡೆಗಳನ್ನೆಲ್ಲ ಕಿತ್ತ ಮೇಲೆ ನಾವು ಅದರಲ್ಲಿ ಇರುವಂಥ ಈ ಮಧ್ಯಭಾಗ ಅದು ಬೀಜ ಇರ್ತದೆ, ಅದರಿಂದನೇ ಸಸಿ ಆಗ್ತದೆ ನೋಡಿ. ಹಾಗೆ ಬೇಕಾಗುವಷ್ಟು ಅಂದರೆ ತಿನ್ನಲಿಕ್ಕೆಲ್ಲ ಬೇಕಾಗುವಷ್ಟು ಗಡ್ಡೆಯನ್ನು ತೆಗಿತೀವಿ. ಹಾಗೆ ಮಧ್ಯಭಾಗವನ್ನು ಈ ಥರ ಗಿಡ ಮಾಡಲಿಕ್ಕಂತ ಇಡ್ತೀವಿ ನೋಡಿ. ಇದನ್ನು ನಾವು ಡೈರೆಕ್ಟ್ ಮಣ್ಣಲ್ಲಿ ಹಾಕೋದಕ್ಕಿಂತನೂ ಒಂದು ವಾರ ಈ ಥರ ನೀರಲ್ಲೇ ನೆನೆಸಿಟ್ರೆ ನೋಡಿ ಬೇರು ಈ ಥರ ಚೆನ್ನಾಗಿ ಬರ್ತದೆ. ಆಮೇಲೆ ನಾವು ಮಣ್ಣಲ್ಲಿ ಹಾಕಿದರೆ ಬೇಗ ಗ್ರೋತ್ ಆಗ್ತದೆ ನೋಡಿ. ನಾನು ಕೂಡ ಒಂದು ವಾರದಿಂದ ಈ ಥರ ನೀರಿನಲ್ಲಿ ಇಟ್ಟಿದ್ದೆ ನೋಡಿ. ಇದು ಬೇರುಗಳಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದೆಲ್ಲ ಸ್ವಲ್ಪ ಲೇಟ್ ಆಗ್ತದೆ ಬರಲಿಕ್ಕೆ, ಇದೆಲ್ಲ ಮಾತ್ರ ಶುರುವಾಗಿದೆ ನೋಡಿ. ಇಲ್ಲೆಲ್ಲ ವೈಟ್ ವೈಟಾಗಿ ಬೇರುಗಳೆಲ್ಲ ಬರಲಿಕ್ಕೆ ಶುರುವಾಗಿದೆ ನೋಡಿ. ಇಲ್ಲೆಲ್ಲ ಚಿಗುರಲಿಕ್ಕೆ ಶುರುವಾಗಿದೆ ನೋಡಿ. ಇನ್ನು ಇದನ್ನು ನಾನು ಇವತ್ತು ಮಣ್ಣಲ್ಲಿ ಹಾಕ್ತೇನೆ, ಗೊಬ್ಬರವನ್ನೆಲ್ಲ ಹಾಕಿ. ಇಲ್ಲ ಅಂತಂದರೆ ನಾವು ಡೈರೆಕ್ಟ್ ಇದನ್ನು ಒಣಗಿರ್ತದೆ ನೋಡಿ, ಡೈರೆಕ್ಟ್ ನಾವು ಮಣ್ಣಲ್ಲಿ ಹಾಕಿದರೆ ಕೆಲವೊಂದು ಸಾರಿ ಅದು ಹಾಳಾಗಿ ಹೋಗೋದಿರ್ತದೆ. ಹಾಗಾಗಿ ಈ ಥರ ಸ್ವಲ್ಪ ಒಂದು ವಾರ ನೀರಲ್ಲಿ ನೆನೆಸಿ ಹಾಕಿದರೆ ಬೇಗ ಗ್ರೋತ್ ಆಗ್ತದೆ, ಮತ್ತು ಯಾವ ಗಡ್ಡೆ ಕೂಡ ಹಾಳಾಗಿ ಹೋಗೋದಿಲ್ಲ ಕೊಳೆತು. ಹಾಗಾಗಿ ಈ ಫಾಲೋ ಮಾಡಿ ಈ ಥರ ಟಿಪ್ಸನ್ನು ನೋಡಿ. ಇಲ್ಲೊಂದು ಕೆಸುವಿನ ಗಡ್ಡೆನೂ ಕೂಡ ನಾನು ಅದೇ ರೀತಿ ಮಾಡಿ ಹಾಕಿದ್ದೆ, ಎಷ್ಟು ಬೇಗ ಚಿಗುರು ಬಂದುಬಿಡ್ತು ನೋಡಿ. ಫ್ರೆಂಡ್ಸ್, ಕೆಸುವಿನ ಗಡ್ಡೆ ನೆಡಲಿಕ್ಕೆ ಇಲ್ಲಿ ಸ್ವಲ್ಪ ಮಣ್ಣನ್ನು ಅಗೆದು ತಗೊಂಡಿದ್ದೀನಿ. ಆಮೇಲೆ ಮಣ್ಣು ತುಂಬ ಬಿಗುವಾಗ್ಬಿಡ್ತದೆ ನಮ್ಮ ಕಡೆಗೆ, ಹಾಗಾಗಿ ರೇತಿಯನ್ನು ಮಿಕ್ಸ್ ಮಾಡಲೇಬೇಕಾಗ್ತದೆ ಯಾವುದೇ ಗಿಡ ನೆಡಿದ್ರೂ ಕೂಡ. ಮತ್ತು ಕೆಸುವಿನ ಗಡ್ಡೆಗೆಲ್ಲ ಮಣ್ಣು ಆದಷ್ಟು ಲೂಸೇ ಇರಬೇಕು. ಹಾಗಾಗಿ ರೇತಿ, ಆಮೇಲೆ ನೋಡಿ ಸಗಣಿ, ಆಮೇಲೆ ಈ ಥರದ್ದು ಸ್ವಲ್ಪ ಕಸಗಳು ಇದ್ದರೆ ಚೆನ್ನಾಗಿರ್ತದೆ. ಸೊ ಈ ಥರ ಕಸಗಳನ್ನೆಲ್ಲ ಮಿಕ್ಸ್ ಮಾಡಿ ಈಗ ಕೆಸುವಿನ ಗಡ್ಡೆಯನ್ನು ನೆಡೋದು. ಒಂದು ಚೀಲದಲ್ಲಿ ಈ ಥರ ಮಣ್ಣನ್ನೆಲ್ಲ ತುಂಬಬೇಕು, ಹಾಗೆ ಗೊಬ್ಬರವನ್ನೆಲ್ಲ ಹಾಕಬೇಕು. ಅದಾದಮೇಲೆ ಗಡ್ಡೆಯನ್ನು ಈ ಥರ ಇಟ್ಟು ಅದರ ಮೇಲ್ಗಡೆಗೆ ಅದು ಏನು ಮೊಳಕೆ ಬಂದಿದೆ ನೋಡಿ, ಮೊಳಕೆ ಮತ್ತು ಬೇರು ಎಲ್ಲನೂ ಮುಚ್ಚುವಷ್ಟು ಮಣ್ಣನ್ನು ಹಾಕಬೇಕು ಈ ಥರ. ಇದು ಗೊಬ್ಬರ ಮಿಶ್ರಿತ ಮಣ್ಣು ಈ ಥರ ಸ್ವಲ್ಪ ಹಾಕಿ ಆಮೇಲೆ ನೀರನ್ನು ಹಾಕಿದರೆ ಬೇಗ ಗಿಡ ಆಗಿಬಿಡುತ್ತೆ. ಈ ಥರ ಹಾಕಬೇಕು.